ಗಂಡ ಬೇರುಂಡ ನೋಡಿ, ಫೈನಲ್ ಆಗಿ ಯಾವ ಥರ ಕಾಣಿಸ್ತಿದೆ ಅಂತ. Maroon colour. So ಇದು ನೋಡಿ ಫಾಸ್ಟ್ ಮೂವಿಂಗ್ ಇದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಲಾಸ್ಟ್ ಟೈಮ್ Silver ಜ್ಯುವೆಲರಿದು ಒಂದು ಚೋಕರ್ದು ವಿಡಿಯೋನ ಹಾಕಿದ್ದೆ, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಬಂದಿತ್ತು. ಸೊ ಅದಕ್ಕೋಸ್ಕರ ನಾನು ನಿಮಗೆ ತುಂಬಾ different ಆಗಿರೋಂಥ ಚೋಕರ್ ಡಿಸೈನ್ನ ತೋರಿಸೋಣ ಅಂತ ಬಂದಿದ್ದೀನಿ. ಹಾಗೆ ನಿಮ್ಗೆ ಏನಾದರೂ ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರೆ ಸೊ that ನಾನು ಕಸ್ಟಮೈಸ್ ಮಾಡಿಸಿ ಕೊಡ್ತೀನಿ ಅಂತ ಹೇಳಿದ್ನಲ್ವಾ, ಸೊ ಅದೇ ರೀತಿನೇ ನಾನು ಕಸ್ಟಮೈಸ್ ಮಾಡಿಸಿ ಕೊಡ್ತೀನಿ. ಸೊ ಬನ್ನಿ ಇವಾಗ Silver ಜ್ಯುವೆಲರಿದು ಡಿಸೈನ್ಸ್ ಎಲ್ಲ ನೋಡೋಣ.
ಹಂಗೆ ತಗೊಂಡೆ
ಹ್ಞೂ ಹಾಂ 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 ಸರ್, ಅದು ಮೋಪ್ಗಳದ್ದು ಡಿಸೈನ್ ತೋರಿಸಿ ಮತ್ತು ಇದ್ರದ್ದು.
ನೋಡಿ, ಇದು ಚೋಕರ್. ಇದು ಇದು ಹೊಸದಾಗಿ ಕಟ್ಸಿದ್ದೀನಿ ಇದನ್ನು. ಕಸ್ಟಮೈಸ್ ನಾನು ಯಾವ್ದು ಬೇಕೋ ಅದನ್ನು ನಾನು ಮಾಡಿಕೊಡ್ತೇನೆ. ಅದು ತೋರಿಸ್ತೀನಮ್ಮ.
ಹಾಂ ಹಾಂ
ಇದು ಚೋಕರ್ಗಳು ಫಸ್ಟ್ ತೋರಿಸ್ಬಿಡ್ತೇನೆ. ಇದು ಬಂದು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಚೋಕರ್ಸ್ಗಳು ಬರ್ತವೆ.
ಹಾಂ
ಈ ಚೋಕರ್ಗಳಲ್ಲಿ ನೀವು ಪ್ಲೈನ್ ಚೈನಲ್ಲಿ ಬೇಕಂದರೆ ಪ್ಲೈನ್ ಚೈನಲ್ಲಿ ಬೇಕಾದ್ರೆ ಕಟ್ಟಿಸ್ಕೊಬೋದು, ಅಥವಾ ಬೀಡ್ಸಲ್ಲಿ ಬೇಕಾದ್ರೆ ಕಟ್ಟಿಸ್ಕೊಬೋದು.
ಹಾಂ ಹಾಂ
ಪರ್ಲಲ್ಲಿ ಮಾತ್ರ ಅಲ್ಲ, ಕಲರ್ ಕಲರ್ ಸ್ಟೋನ್ಸಲ್ಲಿ ಎಲ್ಲ ಕಲರ್ ಸ್ಟೋನ್ಸಲ್ಲೂ ಕಟ್ಟಿಸ್ಕೊಬೋದು.
ಹಾಂ ಹಾಂ ಹಾಂ
ಗ್ರೀನು, ರೆಡ್ಡು, ರೂಬಿ, ಕೋರಲ್ಲು, ಈ ಬ್ಲ್ಯಾಕ್ ಬೀಡ್ಸು, ಯಾವ್ಯಾವ ಇದರಲ್ಲೂ ಕಟ್ಟಿಸ್ಕೊಬೋದು.
ಹಾಂ ಓಕೆ
ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ.
ಓಕೆ ಹಾಂ
ಈ ಚೋಕರ್ಗಳಲ್ಲಿ ಡಿಫ್ರೆಂಟ್ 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 ಬರ್ತದೆ.
ಹ್ಞೂ
ಇದು ಬಂದು ಕೈಗೆ ವಂಕಿ ಟೈಪನ್ನು ಇದನ್ನು ಕಟ್ಟಿಸ್ಕೊಳ್ತಾರೆ, ಆಮೇಲೆ ಚೋಕರ್ ಟೈಪ್ ಕಟ್ಟಿಸ್ಕೊಳ್ತಾರೆ.
ವಂಕಿ ಟೈಪು ಆಗುತ್ತೆ. ಹಾಂ,
ಈಗ ನೋಡಿ, ಸ್ಮಾಲ್ ಇದನ್ನು ಆ್ಯಕ್ಚುಲಿ ಇದನ್ನು ವಂಕಿ ಟೈಪ್ ಕಟ್ಟಿಸ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ.
ಇದನ್ನು ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ.
ಹಾಂ,
ಚೋಕರ್ ಬೇಕಾದರೆ ಚೋಕರ್ ಕಟ್ಟಿಸ್ಕೊಬೋದು. ಇದನ್ನು ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಅಂದರೆ ಅದು ಆ್ಯಕ್ಚುಲಿ ಸೀರೆ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಈಗ ನಿಮಗೆ ಡ್ರೆಸ್ ಹಾಕಿರೋದ್ರಿಂದ ನೀವು ಅಷ್ಟು ನಿಮಗೆ ಇದು ಎಕ್ಸ್ಪೋಸಿಂಗ್ ಅಷ್ಟು ಅನಿಸಲ್ಲ ನಿಮಗೆ.
ಓಕೆ.
ಇದರ ಚೋಕರ್ಸಲ್ಲಿ ತುಂಬ ಡಿಫ್ರೆಂಟಾಗಿ ತುಂಬ ವೆರೈಟೀಸ್ ಇದೆ.
ಹ್ಞೂ
ಇದು ಆ್ಯಕ್ಚುಲಿ ಇನ್ನು ನೆಕ್ಸ್ಟ್ ವೀಕಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ ಬರ್ತಾ ಇದೆ.
ಓಕೆ,
ಇದೆಲ್ಲ ಬಂದಿದ ತಕ್ಷಣ ನಮಗೆ ಖಾಲಿ ಆಗ್ತಾ ಇರ್ತದೆ. ಸುಮಾರು ಜನ ನಮ್ಮ ಕಸ್ಟಮರ್ಸು ಎಲ್ಲ ಬಂದು ಇದನ್ನು ತೊಗೊಂಡು ಹೋಗ್ತಾ ಇರ್ತಾರೆ, ರೆಗ್ಯುಲರು ರೆಗ್ಯುಲರ್ ತೊಗೊಂಡು ಹೋಗ್ತಾ ಇರ್ತಾರೆ.
ತಗೊಂಡು ಹೋಗ್ತಾ ಇರ್ತಾರೆ.
ನಮ್ಗೆ ಸ್ವಲ್ಪ ಇದು ಸ್ಮಾಲ್ ಮೋಪು ಇಲ್ಲಿ ಇಲ್ಲಿ ಕಟ್ಸಿದ್ದೀನಲ್ಲ ಇದೇ ಥರ ನಿಮ್ಗೆ ಇದು ನೆಕ್ ಕಟ್ಟಿಸ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ.
ಇದು ಚಿಕ್ಕ ಚಿಕ್ಕದು ಮೋಪು. ಹ್ಞೂ ಹಾಂ ಹಾಂ
ಇದು ಫೋರ್ ಲೈನಲ್ಲಿ ಪರ್ಲಲ್ಲಿ
ಹೌದು, ಇದು ಒಂದು ಒಂದು ಸತಿ ಹಾಕೊಂಡು ನೋಡಿದೆ. ಸೊ ಇದು ಒಂದು, ಹಾಗೆ ಇದು ಕೂಡ
ಈ ರೀತಿ. ಇದರಲ್ಲಿ ಇನ್ನೂ ಬೇರೆ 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 ವೆರೈಟೀಸ್ ಬರುತ್ತೆ.
ಬೇರೆ ಲಾಂಗ್ ಹಾರದಲ್ಲಿ ತೋರಿಸಿ. ಅದು ಹಾಫ್ ಮಾಡಿ, ಈಗ ಹಾಫ್ ಮಾಡಿ
ಲಾಂಗ್ ಹಾರದಲ್ಲಿ ತೋರಿಸ್ತೀನಿ. ಸೊ ಅದು ನೀಟಾಗಿ ಅದು
ಕೊಡಿ.
ಸೊ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ, ಗ್ರೀನ್ ಬೀಡ್ಸ್ ಇರುವಂಥದ್ದು. ಸೊ ಇದು ಮತ್ತೆ ಲಾಸ್ಟಲ್ಲಿ ಈ ಥರ ಆನೆ ಇದೆ. ಸೊ ಇದು ಬಂದ್ಬಿಟ್ಟು ಎಲಿಫೆಂಟ್ದು ಮೋಪು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಥರ ಇದೆ. ಇದು ಲಕ್ಷ್ಮಿ ಥರ ಬರುತ್ತೆ. ಲೈಕ್ ನೋಡಿ ಯಾವ ಥರ ಇದೆ ಅಂತ. ಇದೆಲ್ಲ ಹಾಕೊಂಡು ತೋರಿಸ್ತೀನಿ. ಇದು ಇದನ್ನು ಕೂಡ ಅಷ್ಟೇ ಮರೂನ್ ಕಲರು ಸ್ಟೋನು, ಚಿಕ್ಕದು ಬೀಡ್ಸ್ ಬರುತ್ತೆ ಮತ್ತು ವೈಟ್ದು ಮಿಕ್ಸ್ ಆಗಿದೆ. ಹಾಗೆ ಲಕ್ಷ್ಮಿ ಕೂಡ ಇದೆ ಇದರಲ್ಲಿ ನೋಡ್ಬೋದು. ಸೊ ಇದೆಲ್ಲದನ್ನು ಹಾಕೊಂಡು ತೋರಿಸ್ತೀನಿ ನಾನು, ನಿಮಗೆ ಗೊತ್ತಾಗುತ್ತೆ, ಒಂದ್ಸತಿ ನೋಡ್ಕೊಳ್ಳಿ. ಯಾವುದಾದ್ರೂ ಇಷ್ಟ ಆದರೆ ನನಗೆ ಹೇಳ್ಬೋದು ನೀವು. ಸೊ ಇದನ್ನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಲಕ್ಷ್ಮೀದು ಇದೆ ನೋಡಿ. ನೋಡಿ, ಇದು ಒಂದು ಸ್ವಲ್ಪ ದೊಡ್ಡ ದೊಡ್ಡದು ಬೀಡ್ಸ್ ಬರುತ್ತೆ. ಇದು ಬಂದ್ಬಿಟ್ಟು ಲಕ್ಷ್ಮಿ ಪೆಂಡೆಂಟು, ಇಲ್ಲೂ ಕೂಡ ಲಕ್ಷ್ಮಿ ಪೆಂಡೆಂಟೇ ಬರುತ್ತೆ. ಬಟ್ ಮೋಪ್ ಎಲ್ಲ ಒಂದು ನಾಲ್ಕು ಮೋಪ್ ಬರುತ್ತೆ, ಪ್ಲಸ್ ಒಂದು ದೊಡ್ಡದು ಪೆಂಡೆಂಟ್ ಬರುತ್ತೆ. ಪ್ಲಸ್ ಇದು ಕೂಡ ವೈಟ್ ಮುತ್ತು ಮುತ್ತುದು ಅಂತ ಹೇಳ್ತೀವಲ್ಲ, ವೈಟ್ದು ಇದ್ರದ್ದು ಮುತ್ತು. ಇದು ಬಂದ್ಬಿಟ್ಟು ನವಿಲು ಬರುತ್ತೆ, ಪಿಕಾಕ್ ಡಿಸೈನು ತುಂಬಾ ಚೆನ್ನಾಗಿ ಇದೆ. ಇದು ಕೂಡ ನೋಡ್ಬೋದು. ಇದು ಕೂಡ bridal ಗೆಲ್ಲ bridal ಗೆಲ್ಲ ಇದು ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಕೂಡ ಪಿಕಾಕ್ ಡಿಸೈನೇ. ಸೊ ನೋಡಿ, ಇದೆಲ್ಲ ಹಾಕೊಂಡು ಒಂದ್ಸತಿ ತೋರಿಸ್ತೀನಿ, ದೂರದಲ್ಲಿ ಒಂಚೂರು ತೋ ನೋಡಿ ಫೈನಲ್ ಆಗಿ ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಇವಾಗ ಬನ್ನಿ ಒಂದೊಂದೇ ಹಾಕೊಂಡು ತೋರಿಸ್ತೀನಿ ನಾನು ನಿಮಗೆ ವೇರ್ ಮಾಡಿ. ಸೊ ಇದು ಒಂದಾಯಿತು. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಮರೂನ್ ಕಲರ್ ಬರುತ್ತೆ. ಸೀರೆ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೆಕ್ಸ್ಟು ಇದು ಕೂಡ ಮರೂನ್ ಕಲರೇ ಬರುತ್ತೆ. ಸೊ ಇದನ್ನು ತುಂಬಾ ಚೆನ್ನಾಗಿದೆ. ಆದರೆ ಇದು ಇದು ಫೋರ್ ಲೇಯರ್ ಬರುತ್ತೆ, ತುಂಬಾ ಎಲಿಗೆಂಟ್ ಕಾಣಿಸುತ್ತೆ. ಆದರೆ ಇದು bridal ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ ಇದ್ದರೆ ಹಾಕೊಳ್ಬೋದು ಇದನ್ನ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಇದೊಂದು ಕಲರು
Coral, Taiwan coral ಅದು.
ತುಂಬಾ ಚೆನ್ನಾಗಿದೆ ಇದು ಕೂಡ. ಯೂಶಲ್ ಆಗಿ ತುಂಬಾ ಜನ ಇಷ್ಟಪಡೋದು ಗ್ರೀನ್ ಇದರಲ್ಲಿ ಬೀಡ್ಸಲ್ಲಿ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಲುಕ್ ಆಗಿದೆ ಅಂತ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ನೋಡಿ, ಈ ಪರ್ಲ್ ಪರ್ಲ್ ಡಿಸೈನು ತುಂಬಾ ಚೆನ್ನಾಗಿದೆ ಇದು ಕೂಡ.
ಪಲ್
Okay, next one ನೋಡಿ, ಇದು ಬಿಗ್ ಬಿಗ್ ಬೀಡ್ಸ್ ಬರುತ್ತೆ, ಮರೂನ್ ಕಲರೇ ಬರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ.
ಆ್ಯಕ್ಚುಲಿ ಇದು ಮೊನ್ನೆ ರಾಮಂದು ಇದು ಪಟ್ಟಾಭಿಷೇಕ ಎಲ್ಲ ಆಯ್ತು, ರಾಮಂದು ದೇವಸ್ಥಾನ ಆದಮೇಲೆ ತುಂಬ ಟ್ರೆಂಡ್ ಆಗ್ಬಿಟ್ಟಿದೆ ಈಗ.
ಹಾಂ, ಓ ಓಕೆ ಓಕೆ.
ಎಲ್ಲ ರಾಮ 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 ಅಂತ ಅನ್ಕೊಂಡು ತುಂಬ ಹೋಗ್ತಾ ಇದೆ ಇದು. ನೋಡಿ ಈ ಥರ ಆ್ಯಕ್ಚುಲಿ ಇವಾಗ ನೋಡಿದ್ರಲ್ಲ ಇದು, ಇದರಲ್ಲಿ ಸಿಕ್ಸ್ ಪೀಸಸ್ ಪೆಂಡೆಂಟ್ ಮೋಪ್ಗಳು ಅಂತ ಅಂದ್ಬಿಟ್ಟಿದು ಸಿಕ್ಸ್ ಪೀಸಸ್ದು.
ಸೊ ಇದು ಇಷ್ಟ. ಹ್ಞೂ ಹಾಂ ಹಾಂ ಇದು ಮೋಪ್ಗಳಿದ್ದಾವೆ ನಿಮಗೆ ಸಿಕ್ಸ್ ಪೀಸಸ್ದು ಇದೆ. ನಿಮಗೆ ಎರಡು ಪೀಸ್ ಬೇಕಂದ್ರೂ ಹಾಕ್ಕೊಳ್ಬೋದು.
ಇದು ಬಂದು ಸಪ್ರೇಟ್ ಸಿಕ್ಸ್ ಪೀಸಸ್ಸೇ ಮಾಡಿರೋದು. ಎರಡು ಪೀಸ್ದು ಇನ್ನು ಬೇರೆ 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 ಇದೆ.
ಸಿಕ್ಸ್ ಪೀಸ್ಗೆ ಪೆಂಡೆಂಟ್ ಹಾಕ್ತೀವಿ.
ಇನ್ನದು
ಹಾಂ, ಸೊ ಇದು ನೋಡಿ, ಇದು ತ್ರೀ ಪೀಸು ಫೋರ್ ಪೀಸು ಎಲ್ಲ ಇದೆ. ಲೈಕ್ ಯಾವ ಥರ ಡಿಸೈನ್ ಬೇಕು ಅಂತಂದರೆ ನೀವು ಕಳಿಸಿದರೆ ನನಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಸಾಕಾಗುತ್ತೆ. ಇದು ಒಂದು. ಸೊ ಇಷ್ಟು ಡಿಸೈನ್ಸ್ ಇದೆ. ಇದು ಬಂದ್ಬಿಟ್ಟು ಪಿಕಾಕ್ ಡಿಸೈನು, ಇದು ಬಂದ್ಬಿಟ್ಟು ಲಕ್ಷ್ಮಿ ಡಿಸೈನು, ಇದು ಬಂದ್ಬಿಟ್ಟು ನೋಡಿ ಇದು ಗಂಡ ಬೇರುಂಡ ಡಿಸೈನ್ ಬರುತ್ತೆ ಇದು.
ಪೀಕಾಕು, ಗೆಂಡಬೇರುಂಡ,
ಸೊ ಇದು ಬಂದ್ಬಿಟ್ಟು ಲಕ್ಷ್ಮಿ ಡಿಸೈನ್ ಬರುತ್ತೆ. ಇದು ಬಂದ್ಬಿಟ್ಟು ಪಿಕಾಕ್ ಸಾರಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇದನ್ನು ನೋಡಿ, ಇದು ಪಿಕಾಕ್ ತುಂಬ ಬಿಗ್ ಥರ ಬರುತ್ತೆ. ಇದು ಒಂದು ಸ್ವಲ್ಪ ಇದು ತ್ರೀ ಲೇಯರ್ ಬರುತ್ತೆ, ಬೀಡ್ಸ್ ತ್ರೀ ಲೇಯರ್ ಬರುತ್ತೆ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇದನ್ನು ಕೂಡ ಲಕ್ಷ್ಮಿ ಇದೆ, ಇದನ್ನು ಕೂಡ ಚಿಕ್ಕ ಚಿಕ್ಕದು ಬರುತ್ತೆ, ಬಟ್ ಲೈಕ್ ಇದನ್ನು ಕೂಡ ತ್ರೀ ಲೇಯರ್ಸೇ ಬರುತ್ತೆ. ಇದು ಕೂಡ ನೋಡಿ ಲಕ್ಷ್ಮಿನೇ, ಇದು ಕೂಡ ತ್ರೀ ಲೇಯರ್ಸೇ ಬರುತ್ತೆ. ನಿಮಗೆ ಫೋಟೋ ಅಟ್ಯಾಚ್ ಮಾಡಿರ್ತೀನಿ, ನಿಮಗೆ ಇನ್ ಕೇಸ್ ಯಾವುದಾದ್ರೂ ಇಷ್ಟ ಆದರೆ ನನಗೆ ಸ್ಕ್ರೀನ್ಶಾಟ್ ಕಳಿಸಿದರೆ ನಾನು ಅದನ್ನು ಕಸ್ಟಮೈಸ್ ಮಾಡಿಸಿ ಕೊಡ್ತೀನಿ. ಸೊ ನೋಡಿ, ಇದು ಕೂಡ ಪಿಕಾಕ್ ಡಿಸೈನ್. ಸೊ ಇಷ್ಟೆಲ್ಲ ಡಿಸೈನ್ ತೋರಿಸಿದ್ನಲ್ಲ.
ಇದೆಲ್ಲ ಹೇಗೆ ಅಂತಂತಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಈ ಥರ ಸೈಡ್ ಮೋಪ್ಗೆ ಇದೆಲ್ಲ ಅಸೆಸರೀಸು ಇದು.
ಹಾಂ ಹಾಂ
ಇದು ಇದನ್ನು ಚೂಸ್ ಮಾಡಾದ್ಮೇಲೆ ಇದರಲ್ಲಿ ಯಾವುದಾದ್ರೂ ಒಂದು ಈ ಥರ ನಿಮಗೆ ಬೇಕಾದ ಕಲರಲ್ಲಿ ಮುತ್ತು, ಅವಳ, ಜೇಡು, ಇಲ್ಲ ಕರಿಮಣಿ, ಇಲ್ಲ ರೂಬಿ, ಎನಿಥಿಂಗ್ ಏನಾದ್ರು ಒಂದು ಹಾಕಿ ಈ ಥರ ಮ ಸಿಕ್ಸ್ ಪೀಸಸ್ನಲ್ಲಿ ರೆಡಿ ಮಾಡ್ಕೊಳ್ತೀವಿ.
ಹಾಂ ಹಾಂ
ಪೆಂಡೆಂಟ್ ಇದಕ್ಕೆ ತಕ್ಕಂಗೆ ನಿಮಗೆ ಲಕ್ಷ್ಮಿ ಬೇಕಾ, ಗಂಡ್ಬೇರುಂಡ ಬೇಕಾ, ಬೇರೆ ಏನು ಬೇಕು ಅದನ್ನು ಇಲ್ಲಿ ಪೆಂಡೆಂಟ್ ಹಾಕ್ಕೊಳ್ಳೋದು ಅಷ್ಟೇ.
ಓಕೆ.
ನಿಮ್ಮ ಕಸ್ಟಮೈಸ್ ಯಾವ್ದು ಬೇಕೋ ಅದನ್ನು ಕೊಡ್ತೀನಿ. ಇದರಲ್ಲಿ ಸಾಕಷ್ಟು ಪೆಂಡೆಂಟ್ಗಳು ಇವೆ ನಮ್ಮ ಹತ್ರ.
ನೋಡ್ಬೋದು ಇಲ್ಲಿ ಶ್ರೀರಾಮ ಇದೆ. ಸೊ ಇಷ್ಟ ಇಲ್ಲ ಅಂತಂದ್ರೆ ಇದು ಲಕ್ಷ್ಮೀದು ಇದೆ ನೋಡಿ, ನೋಡಿ ಲಕ್ಷ್ಮೀದು ಇದೆ ನೋಡ್ಬೋದು. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು. ಸೊ ಇಷ್ಟೆಲ್ಲ ಇದೆ ನೋಡ್ಬೋದು. ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ನನಗೆ ಹೇಳಿ.
So pendant ನೋಡಿ, ಯಾವ ಥರ ಡಿಸೈನ್ ಬೇಕು ಅನ್ನೋದು ನನಗೆ ಹೇಳಿದರೆ ನಾನು ಅದೇ ಥರ ಕಸ್ಟಮೈಸ್ ಮಾಡಿಸಿ ಕೊಡ್ತೀನಿ.
ಈ ಕೆಳಗಡೆ ಬೀಡ್ಸ್ ಬೇಕಾದ್ರೆ ಬೀಡ್ಸು, ಗ್ರೀನು, ಗೋಲ್ಡ್ ಬೀಡ್ಸು.
ಹಾಂ, ಯಾವ ಥರ ಬೀಡ್ಸ್ ಬೇಕೋ ಅದನ್ನು ಬೀಡ್ಸು ಮಾಡಿ ಕೊಡ್ತೀವಿ.
ಗಂಡಬೇರುಂಡ,
ಇದು ನೋಡಿ ಗಂಡ ಬೇರುಂಡ. ಇದು ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಕೂರ್ಗಿ ಪೆಂಡೆಂಟು,
ಇದು ಫುಲ್ ಪೆಂಡೆಂಟ್ ಥರ, ಕೂರ್ಗಿ ಟೈಪ್ ಹಾಕೊಳ್ತಾರಲ್ಲ, ಸೊ ಆ ಥರ.
ಕೂರ್ಗಿ ಕೂರ್ಗಿ ಪೆಂಡೆಂಟ್ ಅಂತೀವಿ. ಈ ಥರ ಇನ್ನೂ ಸಾಕಷ್ಟು ಪೆಂಡೆಂಟ್ಗಳಿವೆ. ಇದರಲ್ಲಿ ಒಂದು ಮೂರು ನಾಲ್ಕು ಬಾಕ್ಸ್ಗಳು, ಸುಮಾರು ಸುಮಾರು ಪೆಂಡೆಂಟ್ಗಳಿವೆ ಈ ಥರ.
ಇನ್ನು ಸುಮಾರು ಪೆಂಡೆಂಟ್ಗಳಿದ್ದಾವೆ, ಬಟ್ ಇದರಲ್ಲಿ ಯಾವ್ದು ಇಷ್ಟನೋ ಅದನ್ನು ಹೇಳಿ.
ಇಲ್ಲಿ ನೋಡಿ, ಇದು ಬಂದು ರಾಮ ಸೀತಾ ಬರುತ್ತೆ. ಕೆಳಗಡೆ ನಿಮಗೆ ಯಾವ್ದು ಬೇಕು ಕಸ್ಟಮೈಸ್ಡ್ ನಿಮಗೆ ಬೀಡ್ಸ್ ಬೇಕೋ ಅದನ್ನು ಹಾಕ್ಕೊಡ್ತೀವಿ.
ಇದು ರಾಮ ಸೀತಾ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕೆ, ಎಷ್ಟು ಚೆನ್ನಾಗಿದೆ ನೋಡಿ. ಬಿಟ್ ನೋಡ್ಬೋದು ಚೋಕರ್ಸಲ್ಲಿ ಈ ಥರ ಸೆಟ್ಗಳೆಲ್ಲ ಇದ್ದಾವೆ. ಸೊ ಇದು ಒಂದು ನಾನು ಆವಾಗಲೇ ತೋರಿಸಿದ್ನಲ್ಲ ಈ ಥರನು. ಇದು ಫೋರ್ ಲೇಯರ್ ಬರುತ್ತೆ. ಬೀಡ್ಸ್ನ ಫೋರ್ ಲೇಯರ್ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಬೋದು, ಕಸ್ಟಮೈಸ್ ಮಾಡ್ಕೊಳ್ಬೋದು. ಸೊ ಅದಾಗಿದ್ಮೇಲೆ ಇದನ್ನು ನೋಡಿ ಈ ಥರ ಬರುತ್ತೆ. ಸೊ ತೋರಿಸ್ತೀನಿ ನಿಮಗೆ. ಸೊ ಇದು ನೋಡಿ, ಇದು ಒಂಥರ ಡಿಸೈನ್ ಹೇಗಿದೆ. ಅದಾಗಿದ್ಮೇಲೆ ಸೊ ಇದನ್ನು ನೋಡಿ, ಇದು ಹೆವಿ ಲುಕ್ ಕೊಡುತ್ತೆ. ಇದು ಒಂದು ಚಿಕ್ಕದು ಪೆಂಡೆಂಟು ನೋಡಿ. ಇದು ನೋಡಿ ವಿತ್ ಇದು ಇದನ್ನೇ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಯಾವುದು ಬೇಕೋ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಕಳಿಸಿ.
ಮಾಡಿ ತೋರಿಸ್ತೀನಿ ಬಿಡಿ ಒಂದು ನಿಮಿಷ. ಇಲ್ಲಿ ನೋಡಿ, ಇದೇ ಥರ ಒಂದು ಸೈಡ್ ತೋರಿಸ್ತೀನಿ ನಾನು. ಇದು ಮೂರೆಳೆ ಇದೆ, ಇದರಲ್ಲಿ ನಾಲ್ಕು ಎಳೆ ಇಟ್ಟು ಈ ಥರ ಇದೇ ಥರ ಬರುತ್ತೆ.
ಹಾಂ ಹಾಂ
ಸೆಂಟ್ರಲ್ ಎರಡು ಸೈಡನ್ನು ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ ಇದನ್ನು ಕೂಡ ನೋಡಿ, ಯಾರಾದರೂ ಚಿಕ್ಕದಾಗಿ ಹಾಕೊಳ್ಳೋಕೆ ಇಷ್ಟಪಡೋರು ಮೇ ಬಿ ಈ ಥರ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಫೋರ್ ಬೀಡ್ಸ್ ಬರುತ್ತೆ. ಇಲ್ಲಿ ನೋಡಿ ಫೋರ್ ಲೇಯರ್ ಇದೆ, ಇದು ಫೋರ್ ಬರುತ್ತೆ, ಮಣಿ ಎಲ್ಲ ಫೋರ್ ಲೇಯರ್ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ.
ಈ ಥರ
ಸೊ ಇದು ನೋಡಿ, ಇದು ಫಾಸ್ಟ್ ಮೂವಿಂಗ್ ಇದೆ ಇವಾಗಂತೂ.
ನೋಡಿ.
ಇದರಲ್ಲಿ ಇದು ಮರೂನ್ ಕಲರ್.
So ಇದು ನೋಡಿ ಫಾಸ್ಟ್ ಮೂವಿಂಗ್ ಇದೆ ಇವಾಗ. ಇದು ಬಂದ್ಬಿಟ್ಟು ಮೆರೂನ್ ಕಲರ್ ಇದೆ ಬೀಡ್ಸು. ಸೊ ಇನ್ನು ಒಂದು ಇದು ಪರ್ಪಲ್ ಕಲರಲ್ಲಿದೆ ನೋಡಿ.
ಅಮೆಥಿಸ್ಟ್
ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನಲ್ಲಿದೆ.
ಇನ್ನು ಡೌನ್ ಮಾಡಿ, ಇನ್ನು ಡೌನ್ ಮಾಡಿ,
ಇದೊಂದು ಚೂರು
ಇಲ್ಲಿ ಇಲ್ಲಿಂದ ಬರಬೇಕು. ರೆಡಿ?
ನೋಡಿ, ಇದು ಗ್ರೀನಲ್ಲಿದೆ ನೋಡಿ ಹೇಗೆ ಕಾಣಿಸ್ತಿದೆ ಅಂತ.
ಸರಿ.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಕೂಡ ಗ್ರೀನು, ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ ಇದು ನೋಡಿ, ಫೋರ್ ಲೇಯರ್ ಇದೆ ಇದು. ಸೊ ಇದು ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಈ ಥರ ಇದೆ, ವೈಟ್ ಬೀಡ್ಸ್ದು, ಫುಲ್ ವೈಟು, ಹಾಫ್ ವೈಟ್ ಇಲ್ಲ, ಫುಲ್ ವೈಟ್ದು ಬೀಡ್ಸ್ ಇದು, ತುಂಬಾ ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನೋಡಿ ಈ ಕಲರ್ ಇದೆ.
ಇದು ಹೊಸ ಗಂಡು ಬೇರುಂಡ, ಇದು ತುಂಬ ಹೋಗ್ತಾ ಇದೆ.
ಇದು ಒಂದು ನೋಡಿ, ಇದೆಷ್ಟು ಚೆನ್ನಾಗಿ ಕಾಣಿಸುತ್ತೆ ಸೀರೆ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಎಸ್,
ಸೀರೆ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ ಹೇಗಿದೆ ಅಂತ ಹೇಳಿ. ಓಕೆ, ಇದು ನೋಡಿ ಗಂಡ ಬೇರುಂಡ ಡಿಸೈನು, ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಎಲಿಫೆಂಟ್ ಇದು.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ನೋಡಿ, ಒಂದು ನಿಮಿಷ. ಹಾಂ, ಇದು ನೋಡಿ ಇವಾಗ ಹೇಗೆ ಕಾಣಿಸ್ತಿದೆ
ಇದೊಂದು ಡಿಸೈನು.
ನೋಡಿ. ಇದರಲ್ಲೆಲ್ಲ ಯಾವುದು ಇಷ್ಟ ಆಯಿತೋ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇಷ್ಟು ಡಿಸೈನ್ನ ಇದರಲ್ಲಿ ಯಾವ್ದು ಇಷ್ಟ ಆಯಿತು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇಷ್ಟು ಡಿಸೈನ್ನ ತೋರಿಸಿದ್ದೀನಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನನಗೆ ಹೇಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.